ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಸರ್, ಒಂದು TATA intra V thirty ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಅದೇ ಅಣ್ಣ, ನಮ್ಮಣ್ಣ ಹಾಕ್ಯದಣ್ಣ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತ್ಮೂರು ಅಣ್ಣ.
ಇಪ್ಪತ್ತ್ಮೂರು ಮಾಡಲ್. ಓನರು?
ನಾನೇ ಅಣ್ಣ.
ಫಸ್ಟ್ ಓನರಾ?
ಹ್ಞೂ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಅಣ್ಣ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇದು ಇನ್ಸೂರೆನ್ಸ್ ಸ್ಲಾಪ್ ಇದಾಗತ್ತೆ ಅಣ್ಣ, ಮುಗ್ದಾಗೈತೆ.
ಅದನ್ನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಮಾಡಿಸ್ಕೊಡ್ತೀವಿ ಅಣ್ಣ.
ಲೋನ್ ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಅಣ್ಣ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ, ಕ್ಲಿಯರ್ ಮಾಡಿಕೊಡೋಣ. ಕ್ಲಿಯರ್ ಕಂತು ಕಟ್ಕೊಂಡು ಹೋತ ಕಂತಿಲ್ಲ.
ಲೋನ್ ಗಾಡಿ ಬೇಕಾದ್ರೆ ಕೊಡ್ತೀರಾ?
ಹ್ಞೂ.
ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಮೂವತ್ತು ಸಾವಿರ ಆಯ್ತು ಅಣ್ಣ.
ಮೂವತ್ತು ಸಾವಿರ ಇದೆಯಾ?
ಹ್ಞೂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಏ, ಎಲ್ಲ ಚೆನ್ನಾಗೈತೆ ಅಣ್ಣ. ಹೊಸ ಗಾಡಿ, ಇನ್ನು ಒಂದು ವರ್ಷದ್ದು.
ಹ್ಞೂ ಹ್ಞೂ ಎಷ್ಟು ಬರ್ತದೆ ತಿಂಗಳಿಗೆ ಇ ಎಮ್ ಐ?
ಹದಿನೆಂಟು ಸಾವಿರದ ಐನೂರ ಇಪ್ಪತ್ತೆರಡು.
ಇನ್ನು ಎಷ್ಟು ವರ್ಷ ಇದೆ ಕಂತು?
ನಲವತ್ತೇಳು ಕಂತ ಐತೆ ನೋಡಿ ಇನ್ನು.
ಇನ್ನು ಡೌನ್ ಪೇಮೆಂಟ್ ಎಷ್ಟು ಮಾಡಿದಿರಣ್ಣ?
ಹ್ಞೂ. ನಂದು ಒಂದು ಟಾಟಾ ಏಸ್ ಇತ್ತು.
ಹಾಂ ಹಾಂ
ಎಕ್ಸ್ಚೇಂಜಿಗೆ ಬಿಟ್ಟು ಇದು ಮಾಡಿದೆ.
ಎಕ್ಸ್ಚೇಂಜ್ ತಗೊಂಡಿದ್ದೀರಾ?
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿದ್ರ ಒಳಗಡೆ?
ಅಣ್ಣ?
ಮ್ಯೂಸಿಕ್ ಪ್ಲೇಯರ್, ಲೈಟಿಂಗ್ಸು ಇದೆಯಾ?
ಅಂದ್ರೆ ಅರ್ಥ ಆಗ್ತದೆ.
ಈ ಲೈಟಿಂಗ್ಸು, ಮ್ಯೂಸಿಕ್ಕು ಎಲ್ಲ ಇದೆಯಾ ಒಳಗಡೆಯಿಂದ?
ಹಾಂ, ಎಲ್ಲ ಒಳಗಡೆ ಐತೆ ಅಣ್ಣ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಅಣ್ಣ?
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಸುರಗುಂಪ ಅಣ್ಣ.
ಸುರಗುಂಪ.
ಹ್ಞೂ.
ಎಷ್ಟು ಕೇಳ್ತಿದ್ರ ಅಮೌಂಟ್ ಕೈಗೆ ಲೋನ್ ಕಂಟಿನ್ಯೂ ಕೊಡೋಕೆ?
ಕಂಟಿನ್ಯೂ ಅಂದ್ರೆ ಒಂದು ಎಪ್ಪತ್ತು ಕೇಳಿದೀವಿ.
ಒಂದು ಎಪ್ಪತ್ತು ಕೇಳ್ತಿದ್ದೀರಾ?
ಹ್ಞೂ.
ಒಂದು ಎಪ್ಪತ್ತು ಕೊಟ್ರೆ ಗಾಡಿ ಕೊಡ್ತೀರಾ?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಏನೋ ಒಂದು ಐದು ಸಾವಿರ ಎದುರುಗಡೆ ಬಂದ್ರೆ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡಿ.
ಒಂದು ಐವತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹೌದು.
ಒಂದು ಒಂದು ಅರವತ್ತು ಕೊಟ್ರೆ ಕೊಡ್ತೀರಾ ಗಾಡಿ ಫೈನಲ್?
ಹಾಂ, ಕೊಡ್ತೀನಿ.
ಹ್ಮ್ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಓಕೆ.
Thank you.